ಹಾಯ್ ಹಲೋ, ಎಂಕ್ಲಿನಿ ಒಂಜಿ ರೋಹನ್ ಕಾರ್ಪೊರೇಷನ್ the creators meeting ಪೋಂದುಲ್ಲ. ಎನ್ನ ಪಿರವುಡು ರಂಜಿತ್ ಉಲ್ಲ. ಎನ್ನ ಯೂಟ್ಯೂಬ್ ದ ಒಂಜಿ ದಾದ ಸಬ್ಸ್ಕ್ರೈಬರ್ ಹೆಚ್ಚ ಉಂಟು ರಂಜಿತ ಕಾರಣ. ಯಾನ್ಲ ರಂಜಿತ
ಇಜ್ಜಿ ಇಜ್ಜಿ, ಎಂಕ ಸಪೋರ್ಟ್ ಮಲ್ದೇರ್ ಮಸ್ತ್.
ಯಾನ್ಲ ರಂಜಿತಲ ಇತ್ತ ಎಂಕ್ಲು ಇಲ್ಲ ಬತ್ತಿತ್ತಲ್ಲ ಅಂಚ ಇಲ್ಲ ಎಂಕ್ಲು ಕುಡ್ಲ ಪೋಂದಲ್ಲ.
ಹಾ,
ರಂಜಿತ ಪಂಡಲ.
ದಾದ ಪನ್ಪುನ್ ಪಂಡ ಇಂಬೇರೊಂಜಿ ಏನಿನ ಒಂಜಿ ಎಡ್ಡೆ ನಟ ಆಂಡ ಎಡ್ಡೆ ಸಪೋರ್ಟ್ ಮನ್ಪುವೆರ್. ದಾಲ ಒಂಜಿ ಈಗೋ ಮಾತ ದಾಲ ಇಜ್ಜಿ.
Thank you, thank you so much. ಎಂಕ್ಲಿತ್ತ ಕುಡ್ಲ ಪೋಂದಲ್ಲ, ಬೊಕ್ಕ ತಿಕ್ಕೋ ನಿಕ್ಲೆ. ಬಾಯ್ ಬಾಯ್. ಯಾನ್ಲ ರಂಜಿತಲ ಇತ್ತೆ ನಂತೂರು ಬತ್ತ, ನಂತೂರು ನಂತೂರುಡುಲ್ಲ.
ಬ್ಲಾಕ್
ನನಂಜಿ ನನಂಜಿ ಫೈವ್ ಮಿನಿಟ್ಸ್ ಉಂಡು ನಮ್ಮ ಎ ಜೆ ಗ್ರ್ಯಾಂಡ್ ಹೋಟೆಲ್ ಪೋಯರೆ. ಇತ್ತೆ ಎಂಕುಲು ನಂತೂರುಡುಲ್ಲ.
ಲೋಕಲ್.
ಫುಲ್ಲು ನಂತೂರುಡು ಪನೊಡುಂದು ಇಜ್ಜತ, ಬ್ಲಾಕ್ ಅತೆ. ಅಂಚ ಇತ್ತೆ ಬ್ಲಾಕ್ ಡೆ ಉಲ್ಲ ಎಂಕುಲು. <laughs> ಈ ಬಸ್ ಬರ್ಪುನದ ಆಮೇಟೆ ನಿಕ್ ಅಂಚ ಗೊತ್ತಾ. ಇಲ್ಲ, ಫುಲ್ ಬ್ಲಾಕ್ ಉಂಡು ನಂತೂರು. ನಮ್ಮೊಟ್ಟಿಗೆ Sunena ಉಲ್ಲೇರು.
ಅಲ್ಲಿಯ
ಆರು ದುಂಬೆ ಬರ್ಪುಂಡ ಆಕ್ಚುಲಿ ಒಂಚೂರು ಪಿದಾರ್ದು ಪೂರ ಬೈದೇರು. ಆರು ಆಫೀಸರ್ದು ಬೈದಿನಿ ಯಾರು
ಆಫೀಸ್ ಬೈದ ನಾವು ಮ್ಯಾನೇಜ್ ಮಾಡ್ಬೋದು
ಪಿದಾರ್ದ್ ಬೈದೇರಿ ಯಾವ್ದು.
ಮ್ಯಾನೇಜ್ ಮಾಡ್ತಾರೆ. ಆರು ಐಟ್ಲ ಕಾಸು, ಕಂಟೆಂಟ್ಲ ಕಾಸು, ಮಾತೆಟ್ಲ ಕಾಸು.
ಕಂಟೆಂಟ್ ಇಜ್ಜಿ ಕಾಸು.
ಅಂಚೆ ಎಂಗ್ಲೊಟ್ಟಿಗೂ
ಎಂಕ Sandeep.
One of the best singer. ಎನ್ನ ಡ್ರಾಮಗು ಸುರು ಸುರು ಸುರೂತ ಆಕ್ಚುಲಿ ಡ್ರಾಮಗು ಟೈಟಲ್ ಸಾಂಗ್ ಆವಡು, ಲವ್ ಸಾಂಗ್ ಬರೆಯರೆ ಸ್ಟಾರ್ಟ್ ಮಲ್ತೀನಿ ಎನ್ನ ಡ್ರಾಮಾ ಹೊಡ್ದು ಉಲಾಯ್ ಲೆಪ್ಪುಗಡ್ದ ಹತ್ರ.
ಕಡೆ ಮಾತು ಇಂಚ ಎದುರು ಬಂದ್ಪುಜೆ ದಾಲ. ಫಸ್ಟ್ ಡ್ರಾಮಾ ಉಲಾಯಿ ಲೆಪ್ಪುಗ ಡ್ರಾಮಾ ಫಸ್ಟ್
ಆ ಉಲಾಯ್ ಲೆಪ್ಪುಗದ ಸಾಂಗ್ ಎನ್ನ ಡ್ರಾಮಾದ ಇನಿಕ್ಲ ವೆರಿ ಬೆಸ್ಟ್ ಸಾಂಗ್ ಅವು.
ತೋಲ ಶಾರ್ಟ್
ಅವನು ಪದ್ಯ ಅವು ಸಾಂಗ್ ನೆತ್ತ ಆ ಉಲೈ ಲೆಪ್ಪುಗ.
ಬೆಸ್ಟ್ ಶೋ ಲೆಪ್ಪುಗ ಉಲೈ ಲೆಪ್ಪುಗ ಅವೇನು ಟೈಟಲ್
ಬೊಕ್ಕೊಂಜಿ ಲವ್ ಸಾಂಗ್ ಇತ್ತಂಡೆ.
ಅಂಚಿ
ಇಂಚಿ ದಾಯೇ ತೂಪ ಬಲವೊರ ಕೈ ತಡಿ.
ಲಗದೆತ್ತೆ ಪದ್ಯ.
Welcome to all our guests today who have gathered here, and I welcome everyone with my whole heart. Thank you.
ಅಕುಲು ಕೇನ್ನಾಗ ಅಕ್ಲೆಗ್ ಅರ್ಥ ಆಪುಂಡು ಅವಡು ದೇವೆರ್ನ ಮೂಜೆಕ್ಲ ಅರ್ಥ ಆಪುಜಿ.
ಅಡ್ವೈಸ್ ಆದ ಉಪ್ಪುಂಡು I can ಏಪಲ ರೆಸ್ಪೆಕ್ಟ್ ಮಲ್ಪು. Yes, thank you, thank you so much.
ದಾದ ದಾದ ಪಾತೆರ್ಯಂಬೆ.
ಮಂತನಾ
Yes, thank you. So we have the next question here.
ಇಜ್ಜಿ ಸ್ವಾಮಿ ಅಪ್ಪನ ಕೈ ಮುಗಿದ.
Yes,
ಕೆಲವು ಪರಕೆ ಬಂಡಿಗೆ.
ಸ್ಟಾರ್ಟಿಂಗ್ ವಿಡಿಯೋ ಮಾಡಿದ್ದೆ ನಾನು ಕನ್ನಡದಲ್ಲಿ, ಅದಕ್ಕೋಸ್ಕರ ಕನ್ನಡದಲ್ಲಿ ಮಾತಾಡೋದು. ತುಳು ಬರ್ಪುಜೆ ಇಂತಿ ಬರ್ಪುಣೆ ಮುಲ್ಪ ಗೊತ್ತಿದ್ನ ಅಕ್ಲನದು ಇಂಗ್ಲೀಷ್ ಹಿಂಗೆ ಬರ್ಪುಜಿ. ನಮ್ಮ ಒಂಚೂರು ಅನ್ಎಜುಕೇಟೆಡ್ ಪಂಡ ಜಸ್ಟ್ ಪಾಸ್, ಲಾಸ್ಟ್ ಬೆಂಚ್ ಅಂಚ.
ಸ್ಟಾರ್ಟಿಂಗ್ ಆ ವಿಡಿಯೋ ಮಂತಿನ ಪಂಡ ಏರ್ಲೈನ್ ಸಪೋರ್ಟ್ ಅದಲ್ಲ ಇಜ್ಜಾನ್ ಬೊಕ್ಕಡೆ ಇಂಚ ನಾರ್ಮಲ್ ಆದ ವಿಡಿಯೋ ಮಂತೊಂದಿತ್ತೆ. ಕನ್ನಡ ಪಾತ್ರ ತುಳುಟು ಅನ್ಪಿಚ್ಚಿ. ಸ್ಟಾರ್ಟಿಂಗ್ ತುಳುಟೆ ಮಂತೊಂದಿತ್ತೆ. ಬೊಕ್ಕಡೆ ಇಂಚ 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 ಬರಂದು ಸ್ಟಾರ್ಟಿಂಗ್ ಇಂಚ ಕನ್ನಡದ ವೀಡಿಯೋಸ್ ದಾಗಲಿ ತುಳುನು ಇತ್ತೆ ಒಂದು ಮಂತೊಂದಿತ್ತೆ, ಒಂಥರ ಹೇಟ್ ಮಂತೊಂದಿಪ್ಪನಾಗ ಯಾನ್ ತುಳುಟು ಮಂತೊಂದಿತ್ತೆ ಸ್ಟಾರ್ಟಿಂಗ್. ಬೊಕ್ಕ ಲಾಸ್ಟ್ ಹಿಂಗೆ ಕೈ ಬತ್ತಿನ ಮಂಡ ಒಂಜಿ ಅಮ್ಮನ ಅಲ್ಲಿಂದ ಸ್ಟಾರ್ಟ್ ಆಯ್ತು ಅಮ್ಮನ.
More than six hundred K, I don't care about that six hundred K. What I liked about it is it was there in every
ಏರೊಂದು ಜವನೆ ಬಾರಿ ಪೊರ್ಲುಲ್ಲೆ ಒಂಜಿ ಪೆರ್ಗುಡದಲಕ.
WhatsApp group of Mangalore. So every uncle's WhatsApp group, every uh, family groups, every
ಜೀವನದಲ್ಲಿ ಏಳು ಬೀಳುಗಳನ್ನು ಅನುಭವಿಸಿ ಜೀವನದಲ್ಲಿ ಸಾಧಕನಾದಂತಹ ರೋಹನ್ ಅವ್ರಿಗೂ ಮತ್ತು ಇವರು ಇವತ್ತು ಇರಬೇಕಿತ್ತವರು. ಹಾಗಾಗಿ my special thanks for having all of us here on this special day. Thank you very much, Team Rohan Corporation.
Your wish is granted is just outside. He'll be back here.
Oh wow, thank you. No, uh, you, we can uh, host, ladies and gentlemen, please put your hands together for the man of uh, Rohan Corporation, Sri Rohan Monteiro sir. Thank you.
ಪನಡಂಡ usually like ಅರ್ನ construction ಇತ್ತನಲ್ಲ, but ಬಾಕಿದಾಗಲಿಕ್ಕೆ ಮಸ್ತ್ ಹೆಲ್ಪ್ ಮಾಡ್ತದೆ. ಲೈಕ್ ನಮ್ಮ ನಮ್ಮಂಚಿನ creators ಮಾತ ಎಂಕ್ಲೆಗ್ ಲೈಕ್ ಯೂಶಲಿ ಇತ್ತೆ ಎಂಕಲ ಜರ್ನಿ ಎಂಕಲೆ ಫಾಲೋವರ್ಸ್ ಮ್ಯಾಟರ್ ಆಪುಂಡು. ಸೊ ಎಂಕ್ಲೆಗ್ ಒಂಜಿ ಎಡ್ಡೆ ಪ್ರಮೋಷನ್ ಇಜ್ಜಿನ ಪೇಡ್ ಪ್ರಮೋಷನ್ ಫಾಲೋವರ್ಸ್ ಮೇಂಟೈನ್ ಮಾಡ್ಕೊಡ. ಬಟ್ ಮೇರ್ ಅಂಚ ತೂತುಜೆರ್. ಎಂಕಲ್ ಒಂಜಿ ದಾದ ಟ್ಯಾಲೆಂಟ್ ಉಂಡು, ಕಂಟೆಂಟ್ ಉಂಡು ಬಂದು ಎಂಕಲ್ ಒಂಜಿ ಆಪರ್ಚುನಿಟಿ ಕೊಟ್ಟೆ. Thank you sir. ಐಕ್ ನನ ಮೊಗಲೊಟ್ಟು ಕೊಲಾಬ್ರೇಟ್ ಮಲ್ತಿನಿ. ಎಂಕ್ಲೆಗ್ ನನಲ ಒಂಜಿ ಎಡ್ಡೆ ಆಪರ್ಚುನಿಟಿ ಬರೋದುಂಡು. ಸೊ ನೆಕ್ ಮಾತ thank you so much. Neck thanks ಮಂಡಿ ಜಾಗಲ. Thank you sir. ಬೊಕ್ಕ ಜರ್ನಿದ ಬಗ್ಗೆ, ನನ್ನ ಜರ್ನಿದ ಬಗ್ಗೆ ಅವನ ಆ ತುಳು ಅರ್ಥ ಆಗ್ತದ ಮಾತಾಡ್ಲಿಕ್ಕೆ?
ಹಾ, ಎಸ್.
ಒಂಚೂರು ಇಂಗ್ಲಿಷ್ ತಪ್ಪು ಉಪ್ಪರ ಇಂಗ್ಲಿಷ್ ಬರ್ತಿ. ಸೊ ಎನ್ನ ಜರ್ನಿದ ಬಗ್ಗೆ ಪನಡಂಡ ಯಾನ್ ಟೂ ತೌಸಂಡ್ ಟ್ವೆಂಟಿ ಸ್ಟಾರ್ಟ್ ಮಾಡ್ತೀನಿ. ಅಪ್ಪಗ ಎಂಕಲ ಪೂರ ಬಾಯ್ಸ್ ಅಲ್ಪ ಪೂರ ಒಟ್ಟಾದ ಇಂಚನೆ ಮರ್ಲು ಕಟ್ಟೋದಿತ್ತ. ಬೊಕ ಬೊಕ್ಕ ಸೀರಿಯಸ್ ಕೆತ್ತೊಂದು ಇತ್ತೆ ಆ ಒಂದು. ಸೊ ಈ ಜರ್ನಿ ಪನ ಅಂಚ ಪನ್ನ ನೆಕ್ಸ್ಟ್ ಲೆವೆಲ್ ದಾಲ ಮಲ್ದಿಜಿ, ಬಟ್ ಮಲ್ದಿಲ್ಲ ಯಾಲೊಂಜಿ ವೇಟ್ ಪೋಂದಿಲ್ಲ. ಸೊ ಈ ವೇಟ್ ಪನ್ನ ನಿಕ್ಲೆಗ್ ಏನ ಮಲ್ಪೊಡು ಅಂಚ ಪೂರ ಪನ್ಪಿನಾತ್ ಮಲ್ಲ ಜನ ಆತಿಜಿ, ಬಟ್ ಅಟ್ಲೀಸ್ಟ್ ಯಾನ್ ದಾದ ಕಲ್ತಂದು ನೆಟ್ ಪನ್ಪೆ. ನಮ್ಮ ಈ ಕಾಂಟೆಂಟ್ ಕ್ರಿಯೇಟರ್ ಜರ್ನಿ ಜರ್ನಿಡ್ ವ್ಯೂಸ್ ಬೊಕ್ಕ ಅವೇ ಫಾಲೋವರ್ಸ್ the ಒಂಚೂರು ಮಂಡೆ ಗೆಪ್ಪೊಡು ಆಪುಂಡು. ದೇಪನ್ನಾಗ ಅವು ಅವು ಏಪ ನಿಕಲೆ ಮಂಡೆ ಬರ್ಪುಂಡು, ನಿಕಲ್ಲ ಮೈಂಡ್ ಫುಲ್ ಡಿಸ್ಟರ್ಬ್ ಆಪುಂಡು. ಬೊಕ್ಕ ಕ್ರಿಯೇಟರ್ ಮೈನ್ ಉಪ್ಪುನೆ ಮೈಂಡ್. ಸೊ ನೇನ್ ಫ್ರೀ ದಿಯೋಡ ನಿಕ್ ಜಸ್ಟ್ ಕಂಟೆಂಟ್ ಗೆ ಫೋಕಸ್ ಮಲ್ಪಲೆ, ಬೊಕ್ಕ ದೇವರೇ ಬಿಡ್ಲೆ, ಆರ್ ಕೊರ್ಪೆರ್ ಒಂಜಿ ದಿನ, ವೆಯ್ಟ್ ಮಲ್ಪಲೆ ಆರ್. ಸೊ ಅವೇ ಅನ್ ಪನ್ಪೆ ನಿಕಲೆಗ್.
Wow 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 wow.
ದಾದ ಪಾತೆರ್ಲೊಂಜಿ.
ಖುಷಿ ಆಂಡಿನಿ ದಾಯೆಗ್ ಪಂದಾಂಡ ಎಂಕುಲು ಮಾತೆರ್ಡಲ ಸಂವಾದ ಮಲ್ಪುವ, ಇವನ್ ಪ್ರೆಸ್ ಮೀಟ್ ಆವಡ್ ಮೆನಿ ಫೋರಮ್ ಆಂಡಲ ಎನಿ ಕಾಂಟೆಂಟ್ ರೈಟರ್ಸ್ ಪಂಡ digital marketer or whatever content writer ನಕಲ್ನೊಟ್ಟಿಗೆ ಮಲ್ಪುಗ ಪಂದ್ ಎಂಕಲ್ನ ಲತೇಶ್ಲ ಎಲಿಸ್ಟನ್ ಬತ್ತು ಪಂಡೆರ್. ಅಂಚಾದ್ ಉಪ್ಪುನಗ ಎಂಕ್ ಇನಿ ಬಾರಿ ಖುಷಿ ಆಪುಂಡು. ನಿಕುಲು ಬಾರಿ ಮಲ್ಲ ಸಂಖ್ಯೆಡ್ ಸೇರೊಂದಾರ್. ಅಂಚಾದ್ ಉಪ್ಪುನಗ ಎಂಕ್ ಬಾರಿ ಖುಷಿ ಆವೊಂದುಂಡು. ದಾಯೆಗ್ ಪಂದಾಂಡ this is the digital world. ಈ ಡಿಜಿಟಲ್ ವರ್ಲ್ಡ್ ಎಂಕ್ಲೆಗ್ ಪಾಸಿಟಿವ್ಲ ಮಲ್ಪೊಲಿ, ನೆಗೆಟಿವ್ಲ ಮಲ್ಪೊಲಿ. ಅಂಚಾದ್ ಉಪ್ಪುನಗ ಎಂಕುಲು ಪಾಸಿಟಿವ್ ಮಲ್ತು ಪೋವೊಡು. ದಾಯೆಗ್ ಪಂದಾಂಡ ಇತ್ತದ ಈ ಊರು ನಮ್ಮ ಯಂಗ್ಸ್ಟರ್ ನಕಲ ಊರು. ದಾಯೆ ಪಂಡ ಎಂಕುಲು ಏಜ್ ದಕಲ ಬೋಡು, ಏಜ್ ದಕಲ ಬೋಡು, ಪ್ರಾಯದಕಲ ಬೋಡು, ಹಿರಿಯಕಲ ಬೋಡು, ಅವು ಎಡ್ಡೆ ವಿಷಯ. ಆಂಡಲ ನೆಕ್ಸ್ಟ್ ಎಂಕುಲು ಕನೆಕ್ಟ್ ಮಲ್ತು ಪೋವೊಂದು ಕನೆಕ್ಟ್ ಮಲ್ತದ ಎದುರು ಕೊನೋಡಾಂಡ ಯಂಗ್ಸ್ಟರ್ಸ್ ನಕಲ್ನ ರೋಲ್ ಮಲ್ಲ. ಅಂಚಾದ್ ಉಪ್ಪುನಗ ಯಂಗ್ಸ್ಟರ್ಸ್ ನಕಲು ರೋಲ್ ಪಂಡ ಈ ಡಿಜಿಟಲ್ ನಮ್ಮ ಎಡ್ಡೆ ಬರ.
ಅಂಚ ಅವೊಂಜಿ ಎಕ್ಸ್ಪೀರಿಯನ್ಸ್ ಎಂಕ್ ಬಾರಿ ಇಷ್ಟ. I am looking forward to work with Rohan Corporation. ಅಂಚನೆ ಸರ್ ರಿಕ್ವೆಸ್ಟ್, ನಮ್ಮ ಇದು creators ಉಲ್ಲೇರು, ಮಾತೆರೆಗ್ಲ ಆಪರ್ಚುನಿಟಿ ಕೊರೊಡಿರು to work. As you said, we have a lot of power, we do have, we influence a lot of people. And ಇಂಚಿನ ನಮ್ಮ ಊರುಡೆ ಈತ ಟ್ಯಾಲೆಂಟೆಡ್ ಉಪ್ಪುನಾಗ, ಟ್ಯಾಲೆಂಟ್ಸ್ ಉಪ್ಪುನಾಗ ಈರ ಆಪರ್ಚುನಿಟಿ ಕೊರ್ನ ಮಾತೆರ್ಲ ಬೇತೆ ಬೇತೆ ನಮೂನೆದ ವಿಡಿಯೋ ಮಲ್ಪೇರು. ಇಡೀ ಮಾತ ಫೆಮಿಲಿಯರ್ ಫೇಸಸ್, ಮಾತೆರ್ಲ ಹುಷಾರುಲ್ಲೇರು. ಆಪರ್ಚುನಿಟೀಸ್ ಕೊರ್ಲೆ, ನಮನ್ಲ ನಮನ್ಲ ಈರ್ನೊಟ್ಟಿಗೆ ಈರ್ನೊಟ್ಟಿಗೆ ಒಂಜಿ ಗ್ರೋ ಆಯರ ಆಪರ್ಚುನಿಟಿ ನಂಗೆ ಕೊರ್ಲೆ. ಸೊ
ಮಾತೆಲ್ಲ ಒಣಸ್ ಮಲ್ತೊಂದುಲ್ಲೇರು. ಎಂಚ ಸುನೇನ ಬೈದೇರು, ಸುನೇನಾಗ ಬಡ್ ಜೋರ್ ಬಡ ಆಪುನಿಗೆ ಅಂದ ಆಫೀಸು ಕಾರಣ ಮಾತ್ರ ಜೋರ್ ಬಡ ಆಪುಂಡು. ವೆಜ್ ಅತ್ತ ಏ ಪವರ್ ಹೌಸ್.
ಎಂಜಿನೇ ಇಡೇ ರಟ್ಟು ಮಲ್ಲ ಜನಕಲ್ ಪಾತೆರ್ನಾಗೆ.
ವೇಟ್, ಜೋಡ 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 ನಿಜ.
ಮಲ್ಲ ಜನಕಲ್ ರೋಹನ್ ಕಾರ್ಪೊರೇಷನ್ ಒಂಜಿ ಮಾತ್ರ ಮೇರ್ ಪಿಕ್ಚರ್
ಅಲ್ಲ ಎಲ್ಲೇ
ಪಿಕ್ಚರ್ ದಾದಲ್ಲ ಲಕ್ಕದ ಬಲ್ಪುನ್ ಮಣ್ಣ ಮೇರ್ ಅದೇ.
ನಾಲೆಜಿ ಆಕ್ಚುಲಿ ಪ್ರಜ್ವಲ್ ಪೂರ ಎಡ್ಡೆ ಕಂಟೆಂಟ್ ಪೂರ ಮಂತೊಂದಿಪ್ಪೇರು. ಯಾನ್ ಮಸ್ತ್ ಇರ್ನ ಫ್ಯಾನ್. ದಾಯೆ ದಾಯೆ ಎಂಕ್ಲೆ ಒಂಜಿ ನಾಟಕ ಮತ್ತೆ ಮಲ್ಪುವ, ಬಟ್ ನೆಟ್ ಸೋಷಿಯಲ್ ಮೀಡಿಯಾ ಅಂತ ವೈರಲ್ ಆಪುನಿ ಮತ್ತೆ ಕಷ್ಟ. ಅಂಚ ಎಡ್ಡೆ ಕಂಟೆಂಟ್ ಪೂರ ಮಂತೊಂದುಲ್ಲ. ಆಕ್ಚುಲಿ ಮ್ಯಾಚ್ ದ ಮತ್ತೆ ತುಯ್ಯ ಕ್ರಿಕೆಟ್ ದ ಪೂರ ಮೊರಣಿ ಸೂಪರ್ ಸೂಪರ್.
ವೈರಲ್ ಆಯ್ರೆ ಕಷ್ಟ, ಇಂಚ ಮಲ್ತೊಂದು.
ಈರ್ ಆ ಬಿನ್ನೆರ್ ಬೈದ್ನ ಗೌಜಿ ಮದ್ರೆಂಗಿದವ್ರು ನಲ್ತದೆ.
ಮಧ್ಯೆ ದೆಕ್ಕದು ಬಾರ್ದ.
ಅದೇ ಇತ್ತ ಆ ಸ್ಟೆಪ್ ನಗಲವು ಈರೇವು.
ದಾದನ ಜನಗಳಿಗೆ ಇಷ್ಟ ಅಂಡ ಅದೇ.
ಚಾನಲ್ ಪುದರ್ ಎಂಟರ್ಟೈನ್ಮೆಂಟ್.
ಆಂಡಲ ಎಂಕ್ ದಾಗುದೆ ಇರ್ನ ಉಂಡದೆ ಇರ್ನ ವ್ಯೂಸ್ ಆಯರ ಕಾರಣ ಮೈನ್ ಏರ್ ಗೊತ್ತಾನೆ ಕೃಷ್ಣ ಪ್ರಸಾದ್.
ಕೃಷ್ಣ ಪ್ರಸಾದ್ ಅದು ಕೃಷ್ಣ ರಾಜ್.
ಕೃಷ್ಣರಾಜ್ ಶ್ರಾವಣ ಕಾರಣ ಏತ ಪೊರ್ಲು ಮಾರು ತೂಲೆ ಎಲೆ ಎಲೆ.
ಎನ್ನ ಬ್ಲಾಗ್ ಬತ್ತು ಬಂಡೇರಿ ಈ ಜನ ಇಡೆಲ್ಲ ಕಾಸು ಮಲ್ಪುಂಡು ನೀದಾದ ಅನ್ಪುಂಡು ಬಕ್ಕ.
ಯಾನ್ಲ ಚೂರು ಎಲ್ಲೆಲ್ಲ ಕಾಸು ಮಲ್ಪ.
ಅದೇ ಕಾಸು ಮಲ್ಪುಂಡು ನೇ ನೇ.
ನಮಸ್ಕಾರ ಮಾತೆರೆಗ್ಲಾ.
ಪೂರ ಮಿಸ್ಟರ್ ಮದಿಮಯದ.
ಓ.
ಮಿಸ್ಟರ್ ಮಿಸ್ಟರ್ ಮದಿಮಯದ.
ಕಾಸ್ಟ್ಯೂಮ್.
ಆಯ್ತಾ ಬಜ್ದು.
ಅಂತ ಅಚ್ಚ ಪಲ್ಲೆ ಮಾರ್ರೆ, ಇದಿನ ಐತನೆ ಕಾಸ್ಟ್ಯೂಮ್.
ಮಿಸ್ಟರ್ ಮದಿಮಯ ಎಡ್ಡೆ ಕಾಸು ಮಲ್ತದೆ. ನೇ ನೇ ಶೂದುಲೆ ನೇ. ಏದ ಅವು ಒಂಜರ ಲಕ್ಷ.
ಆಕ್ಚುಲಿ ನಾನು ನೆಕ್ ಶೂ ಕುಂಡ ರಡ್ಡರ್ ಸಾವಿರ ಕೊಡಿಯ, ಅದು ಒಂಜಾರು ಸಾವಿರ ಬೀರ ಕೊಡ್ತೇವೆ.
ನೇ thank you so much.
Hi, ಬೇರೆ ಮಾತ ಶೋಕ್ ಮತ್ತ ಕ್ರಾಫ್ಟ್ ಪುರ ಮನ್ಪೇರು.
ಒಂಜಿ ಪ್ರೀಮಿಯರ್ ಶೋ.
ಅದೇ ಕ್ರಾಫ್ಟ್ಸ್ ಪುರ ಮನ್ಪೇರು, ವೆರಿ ಟ್ಯಾಲೆಂಟೆಡ್. ಯಾ.
ಚೇಂಜ್ ಮಾಡ್ತಾರ ಸ್ಕೀಮ್ ಪೂರ ಸ್ಕೀಮ್ ಚೇಂಜ್ ಆಗಿ ಅಪ್ಲೋಡ್.
ನಿಗಳು ಸರಿ, ಓಕೆ, ನಿಗಳು ಪೊದು ಪಾತಿರಲ್ಲ.
ಮುಪ್ಪತ್ತಂಜು ಸಾವಿರದ.
Okay, sorry for the disturb. ಮೋಕ್ಷಿತಣ್ಣ hi. ನಾನು ಇರ್ನ ಮಲ್ಲ ಫ್ಯಾನ್ ಯಾನ್. ದಾಪಣ್ಣಗ ಎಂಕುಲು ಮತ್ತೆ ನಾಟಕಡು ಒಂಜಿ ಇರುವತ್ತೈದು ಜನ ಮತ್ತೊಂದು ಮಲ್ಪುಂಡು. ಇರ ಇಲ್ಲೇ ಜೋಕ್ಲೇನ್ ಪತ್ತೊಂದು ಇನ್ನಿ ವರ್ಲ್ಡ್ ಫೇಮಸ್ ಆತಾರೆ. ಮಸ್ತ್ ಖುಷಿ ಆಪುಂಡು ಇರ್ನ. ಇರ
ನೀರು ಪೂರ ಬಂದಿನ.
ಏರು?
ನೀರು ಬಂದಿನ ಪದ್ಯ ಪೂರ ಪದ್ಯ ಪೂರ.
ಪೊಪ್ಪ ಮೀದ್ ಬಲ್ಲೆನ.
ಪೊಪ್ಪ ಮೀದು ಹೆಚ್ಚೆತ್ತು ನಾವು ಸಾಂಗ್ ಪೂರ.
ಆಣಲಿಗೆ ಮಸ್ತ್ ಖುಷಿ ಆಪುಂಡು. ಬೇರೆ ನಾ ರೀಲ್ಸ್ ಇರ್ಲ ಬೇರೆ ಸ್ಟೋರಿ ಪಾಡು ಇರ್ತದೆ ಕೆಲವು ಇಲ್ಲದ ಮತ್ತೆ ವಿಷಯ ಐನ ನಾನು ಮಸ್ತಲ್ಲ ತೂಪೆ ದೇವಣ್ಣ ಇರ ಆ ಪಾತೆರ್ನ ರೀತಿ ಮಸ್ತ್. ಇರೇ ತಿಕ್ಕನ ಜೋಕುಲು ಒಬ್ರು ಹೇಳ್ತಾರೆ.
ಇದು ಉಂಪು ಜಾರಿ.
ಪೊಯ್ ಉಂಕ.
ನಂಗೆ ಕಾಪು.
ಪೊಯ್ ಬಲ್ ಬಲ್ ಉಂಕ ಬಲ್ ಪೊಯ್.
ಅದೇ.
ನೀರು ಬರಲಿ.
ಅದು ಕಟ್ ಮಾಡಿ, ಅದು ಕಟ್ ಮಾಡಿ.
ఒక ಕಣ್ಣని ದುಬಾಯ್ ಬಾ ಅಂದ ಕುಲ್ವೇನ ಈ ನಮ್ನೆ ಅತ್ ಬೊಕ ಈ ನಮ್ನೆ ಅಣ್ಣ ಕಣ್ಣನಿ ದುಬಾಯ್ ಬಾ ಅಂದ ಕುಲ್ವೇನ.
ಆರು ತೂದು ರಾತ್ರಿ ಪೂರ ಅಂಚೆ ಟೆಲಿಪೋಕೆ.
ಕೊಂಚ ಅದೇ ಕೊಂಚ ಅವು ತೆಲಿಕೆ ಒಂಜಿ ಐನಿಕೆ ಇದ್ದ ಜನರೇಟರ್ ಸ್ಟಾರ್ಟ್ ಆಗಲ್ಲ ಕದಾ.
ಮಾತಾಗುಲು ಸೆಲ್ಫಿ ತೆಯ್ದೋಲಿ.
ಎಲ್ಲ creators ನಾವು ಎಲ್ಲ ಒಂದೇ ಇದ್ದೇವೆ ಇಲ್ಲಿ ನೋಡಿ. Bye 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 bye.
ಬೇರೆ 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 ಗೊತ್ತಾನ ಕಪ್ಪು ಕಪ್ಪು ಅಂತ ಈತ ಬೊಲ್ದುಲ್ಲಿರುವ ಕಪ್ಪುಗೆ.
Bye bye, okay, bye bye bye.
ತಿಕ್ಕಗ ಮಾತಾಡಿರೋ ತಿಕ್ಕ ಬೊಕ್ಕ ಬೇರೆ ಸಪೋರ್ಟ್ ಮಾಡ್ಲಿ. ಒಂದು ಉಲೈಡ್ ಒಂದು ಉಂಡು ಸಪೋರ್ಟ್.
Talent. Okay, thank you so much. Bye bye.
Bye guys.
Bye guys.